H P Neverstop Laser one thousand, M F P twelve hundred ಮತ್ತು H P Laser N S one thousand twenty, M F P one thousand five printer ಸರಣಿಯಲ್ಲಿ ಪೇಪರ್ ಪಿಕಪ್ ತೊಂದರೆಯನ್ನು ಸರಿ ಮಾಡುವುದು ಹೇಗೆ? ಪೇಪರ್ ಲೋಡ್ ಆಗಿದ್ದಾಗಲೂ ನಿಮ್ಮ H P Neverstop Laser ಅಥವಾ Laser N S paper ತೆಗೆದುಕೊಳ್ಳದಿದ್ದಾಗ ಅಥವಾ ಫೀಡ್ ಮಾಡದಿದ್ದಾಗ ಅದನ್ನು ಸರಿಪಡಿಸಿ. ಕಳಪೆ ಪೇಪರ್ ಗುಣಮಟ್ಟ ಅಥವಾ ತಪ್ಪಾಗಿ ಲೋಡ್ ಮಾಡಲಾದ ಪೇಪರ್ ಪ್ರಿಂಟರ್ ಪೇಪರ್ ತೆಗೆದುಕೊಳ್ಳದಿರಲು ಕಾರಣವಾಗಬಹುದು. ಇನ್ಪುಟ್ ಟ್ರೇ ಕವರ್ ತೆಗೆದು ಪೇಪರ್ ಗೈಡ್ಗಳನ್ನು ಜಾರಿಸಿ, ನಂತರ ಇನ್ಪುಟ್ ಮತ್ತು ಪೇಪರ್ ಸ್ಟಾಕ್ ಅನ್ನು ಇನ್ಪುಟ್ ಟ್ರೇಯಿಂದ ತೆಗೆದುಹಾಕಿ. ಇನ್ಪುಟ್ ಟ್ರೇ ಪ್ರದೇಶದ ಒಳಗೆ ನೋಡಿ ಮತ್ತು ಯಾವುದೇ ಪೇಪರ್ ಅಥವಾ ಅಡೆತಡೆಗಳನ್ನು ತೆಗೆದುಹಾಕಿ. ಇನ್ಪುಟ್ ಟ್ರೇನಿಂದ ತೆಗೆದುಹಾಕಿದ ಪೇಪರ್ ಪರೀಕ್ಷಿಸಿ, ನಂತರ ಯಾವುದೇ ಬಾಗಿದ, ಸುಕ್ಕುಗಟ್ಟಿದ, ಹರಿದ, ವಿಭಿನ್ನ ಗಾತ್ರ ಅಥವಾ ಪ್ರಕಾರದ ತುಣುಕುಗಳನ್ನು ತೆಗೆದುಹಾಕಿ. ಪೇಪರ್ ಸ್ಟ್ಯಾಕ್ ಅನ್ನು ಬಾಗಿಸಿ, ನಂತರ ಮೂಲೆಗಳನ್ನು ಜೋಡಿಸಲು ಸಮತಟ್ಟಾದ ಮೇಲ್ಮೈಯಲ್ಲಿ ಅದನ್ನು ತಟ್ಟಿ. ಗರಿಷ್ಠ ಫಿಲ್ ಲೈನ್ ಅನ್ನು ಮೀರದಂತೆ ಸ್ಟಾಕ್ ಅನ್ನು ಇನ್ಪುಟ್ ಟ್ರೇಗೆ ಲೋಡ್ ಮಾಡಿ. ಯಾವುದೇ ಗೈಡ್ಗಳು ಪೇಪರ್ ಸ್ಟ್ಯಾಕ್ ಅನ್ನು ಸ್ಪರ್ಶಿಸುವಂತೆ ಅವುಗಳನ್ನು ಹೊಂದಿಸಿ ಹಾಗೂ ನಂತರ ಇನ್ಪುಟ್ ಟ್ರೇ ಕವರ್ ಅನ್ನು ಮತ್ತೆ ಇನ್ಸ್ಟಾಲ್ ಮಾಡಿ. ಡಾಕ್ಯುಮೆಂಟ್ ಅನ್ನು ಮತ್ತೆ ಪ್ರಿಂಟ್ ಮಾಡಿ. ದೋಷ ಮುಂದುವರಿದರೆ ಮುಂದಿನ ಹಂತಕ್ಕೆ ಮುಂದುವರಿಯಿರಿ. ಪೇಪರ್ ಪಿಕ್ ರೋಲರ್ ಮೇಲಿನ ಧೂಳು ಮತ್ತು ಕಸಗಳು ಪೇಪರ್ ಪಿಕ್ ಮತ್ತು ಫೀಡ್ ಸಮಸ್ಯೆಗಳಿಗೆ ಕಾರಣವಾಗಬಹುದು. ರೋಲರ್ಗಳನ್ನು ಸ್ವಚ್ಛಗೊಳಿಸಲು ಲಿಂಟ್ ಮುಕ್ತ ಬಟ್ಟೆ, ಡಿಸ್ಟಿಲ್ಡ್ ಅಥವಾ ಫಿಲ್ಟರ್ ಮಾಡಿದ ನೀರನ್ನು ತೆಗೆದುಕೊಳ್ಳಿ. ಪ್ರಿಂಟರ್ ಆನ್ ಆಗಿರುವಾಗ ಪವರ್ ಕಾರ್ಡ್ ಸಂಪರ್ಕ ಕಡಿತಗೊಳಿಸಿ. ಇನ್ಪುಟ್ ಟ್ರೇ ಕವರ್ ತೆಗೆದು ಪೇಪರ್ ಗೈಡ್ಗಳನ್ನು ಜಾರಿಸಿ. ನಂತರ ಇನ್ಪುಟ್ ಮತ್ತು ಔಟ್ಪುಟ್ ಟ್ರೇಗಳಿಂದ ಎಲ್ಲಾ ಪೇಪರ್ ತೆಗೆದುಹಾಕಿ. ನಿಮ್ಮ ಪ್ರಿಂಟರ್ನಲ್ಲಿ ಸ್ಕ್ಯಾನರ್ ಇದ್ದಲ್ಲಿ ಅದನ್ನು ಮೇಲಕ್ಕೆತ್ತಿ ಹಾಗೂ ನಂತರ ಮೇಲಿನ ಕವರ್ ತೆರೆಯಿರಿ. ಇಮೇಜಿಂಗ್ ಡ್ರಮ್ ಅನ್ನು ನಿರ್ವಹಿಸುವಾಗ ಡ್ರಮ್ನ ಮೇಲ್ಮೈಯನ್ನು ಸ್ಪರ್ಶಿಸುವುದನ್ನು ತಪ್ಪಿಸಿ. ಪ್ರಿಂಟರ್ನಿಂದ ಇಮೇಜಿಂಗ್ ಡ್ರಮ್ ಅನ್ನು ತೆಗೆದುಹಾಕಲು ಹ್ಯಾಂಡಲ್ ಅನ್ನು ಎಳೆಯಿರಿ. ನಂತರ ಇಮೇಜಿಂಗ್ ಡ್ರಮ್ ಅನ್ನು ಪಕ್ಕಕ್ಕಿರಿಸಿ. ಬಟ್ಟೆಯನ್ನು ನೀರಿನಿಂದ ಒದ್ದೆಯಾಗಿಸಿ, ನಂತರ ಯಾವುದೇ ಹೆಚ್ಚುವರಿ ನೀರನ್ನು ತೆಗೆದುಹಾಕಲು ಅದನ್ನು ಹಿಸುಕಿ. ಯಾವುದೇ ಕಟ್ಟಿಕೊಳ್ಳುವಿಕೆ ಅಥವಾ ಕಸಗಳನ್ನು ತೆಗೆದುಹಾಕಲು ಪಿಕ್ ರೋಲರ್ ಅನ್ನು ಬಟ್ಟೆಯಿಂದ ಸ್ವಚ್ಛಗೊಳಿಸಿ. ಸಂಪೂರ್ಣ ರೋಲರ್ ಅನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ರೋಲರ್ ಹತ್ತು ನಿಮಿಷಗಳ ಕಾಲ ಒಣಗಲು ಬಿಡಿ. ಇಮೇಜಿಂಗ್ ಡ್ರಮ್ ಅನ್ನು ಮತ್ತೆ ಪ್ರಿಂಟರ್ನಲ್ಲಿ ಜಾರಿಸಿ. ಮೇಲಿನ ಕವರ್ ಅನ್ನು ಮುಚ್ಚಿ, ನಂತರ ನಿಮ್ಮ ಪ್ರಿಂಟರ್ನಲ್ಲಿ ಸ್ಕ್ಯಾನರ್ ಇದ್ದಲ್ಲಿ ಅದನ್ನು ತಗ್ಗಿಸಿ. ಪವರ್ ಕಾರ್ಡ್ ಅನ್ನು ಮರುಸಂಪರ್ಕಿಸಿ ಮತ್ತು ಪ್ರಿಂಟರ್ ಸ್ವಯಂಚಾಲಿತವಾಗಿ ಆನ್ ಆಗುತ್ತದೆ. ಅದು ಹಾಗಾಗದಿದ್ದರೆ ಪ್ರಿಂಟರ್ ಅನ್ನು ಆನ್ ಮಾಡಿ. ಗರಿಷ್ಠ ಫಿಲ್ ಲೈನ್ ಅನ್ನು ಮೀರದಂತೆ ಪೇಪರ್ ಇನ್ಪುಟ್ ಟ್ರೇಗೆ ಲೋಡ್ ಮಾಡಿ. ಯಾವುದೇ ಗೈಡ್ಗಳು ಪೇಪರ್ ಸ್ಟ್ಯಾಕ್ ಅನ್ನು ಸ್ಪರ್ಶಿಸುವಂತೆ ಅವುಗಳನ್ನು ಹೊಂದಿಸಿ ಹಾಗೂ ನಂತರ ಇನ್ಪುಟ್ ಟ್ರೇ ಕವರ್ ಅನ್ನು ಮತ್ತೆ ಇನ್ಸ್ಟಾಲ್ ಮಾಡಿ. ಡಾಕ್ಯುಮೆಂಟ್ ಅನ್ನು ಮತ್ತೆ ಪ್ರಿಂಟ್ ಮಾಡಿ. ಸಮಸ್ಯೆ ಮುಂದುವರಿದರೆ ಪ್ರಿಂಟರ್ ಸರ್ವಿಸ್ ಮಾಡಿಸಿ. ಸರ್ವಿಸ್ ಮತ್ತು ವಾರಂಟಿ ಆಯ್ಕೆಗಳಿಗಾಗಿ H P ಅನ್ನು ಸಂಪರ್ಕಿಸಿ.